Hi, hello, ನಮಸ್ಕಾರ, welcome back to my channel. So ಇವತ್ತು ಫುಲ್ ಡೇ ವ್ಲಾಗ್, ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಏನೇನು ಮಾಡಿದ್ವಿ ಅಂತೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಇನ್ನು ಇವತ್ತು ಬಂದು ಲಾಸ್ಟ್ ಡೇ ಆಫ್ ಸ್ಕೂಲ್, ಅಂದರೆ ಇವಾಗ ಕ್ರಿಸ್ಮಸ್ ಹಾಲಿಡೇಸ್ ಕೊಡ್ತಾರೆ. 15 ಡೇಸ್ ಕ್ರಿಸ್ಮಸ್ ಹಾಲಿಡೇಸ್ ಇರುತ್ತೆ. ಅದಕ್ಕೋಸ್ಕರ ಇವತ್ತು ಲಾಸ್ಟ್ ಡೇ, ಫುಲ್ಲು ಔಟ್ಸೈಡ್ ಎಲ್ಲ ಫುಲ್ ಸ್ನೋ ಎಲ್ಲ ಬೀಳ್ತಾನೆ ಇದೆ. ಇನ್ನು ಇವತ್ತು ಬಂದು ಲಾಸ್ಟ್ ಡೇ ಅಲ್ವಾ, ಸೊ ಹಾಗಾಗಿ ಅವ್ರಿಗೆ ಪಜಾಮ ಹೇಳಿದ್ದಾರೆ, PG day ಅಂತ ಹೇಳ್ಬಿಟ್ಟು, ಇನ್ನು ಪಜಾಮ ಹಾಕ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಸೊ ನಾನು ಇದು ಕೊಟ್ಟೆ, ಇದು ಹಾಕ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು, ಅದ್ರ ಮೇಲೆ ಸ್ಯಾಂಟ ಇರೋದಕ್ಕೆ ಅದು ಕ್ರಿಸ್ಮಸ್ ಡೇ ಹಾಕ್ಕೊತೀನಿ, ನನಗೆ ಇವಾಗ ಬೇಡ ಅದು, ನಾನು ಇವಾಗ ಇದು ಹಾಕ್ಕೊತೀನಿ ಅಂತ ಹೇಳ್ಬಿಟ್ಟು ಈ ಇದು ಪಜಾಮ ಹಾಕ್ಕೊಂಡು ಹೋಗ್ತಾ ಇದ್ದಾನೆ. ಇಲ್ಲಿ ಅವಾಗವಾಗ ಹೇಳ್ತಾ ಇರ್ತಾರೆ ಪಜಾಮ ಹಾಕೋ ಬರಬೇಕು ಸ್ಕೂಲ್ಗೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಒಂದು 2-3 ಸ್ಟಾಕ್ ಇಟ್ಕೊಂಡಿರ್ತೀನಿ ನಾನು. ಅಂದರೆ ಅದು ಪಜಾಮೆ ಬೇಗ ಮೇಲೆ ಆಗ್ತಾ ಇರ್ತವೆ, ಇವ್ರು ಬೆಳೀತಾ ಇದ್ದಾರಲ್ವ ಮಕ್ಕಳು, ಸೊ ಹಾಗಾಗಿ ಇಟ್ಕೊಂಡಿರ್ತೀನಿ ನಾನು. ಇನ್ನು ತಿನ್ನೋಕ್ಕೆ ಅಂತ ಬಂದುಬಿಟ್ಟು ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಏನಿರಲಿಲ್ಲ, ಒಂದೇ ಒಂದು ದೋಸೆ ಆಗುವ ಅಷ್ಟೇ ಇಟ್ಟು. ಅದಕ್ಕೆ ಒಂದು ಎಗ್ ದೋಸೆ ಹಾಕ್ಕೊಟ್ಬಿಟ್ಟೆ, ತಿಂತಾನೆ ಅಂತ ಹೇಳ್ಬಿಟ್ಟು. ಬಾಕ್ಸಿಗೆ ಬಂದು ಸ್ವಲ್ಪ ಪಾಲಕ್ ಹಾಕಿ ಚಪಾತಿ ಹಾಗೆ ಸ್ವಲ್ಪ ಕ್ಯಾರೆಟ್ ಇಟ್ಕೊಟ್ಟಿದ್ದೀನಿ, ತಿಂತಾನೆ ಅಂತ ಹೇಳ್ಬಿಟ್ಟು. ಯಾಕಂದರೆ ನಾನು ಇನ್ನೇನು ಸ್ಕೂಲ್ ಹಾಲಿಡೇಸ್ ಅಲ್ವಾ, ನಿಧಾನಕ್ಕೆ ಯಾವಾಗಾದರೂ ಮಾಡ್ಕೋಬೋದು ಹೇಳು ಅಂತ ಹೇಳ್ಬಿಟ್ಟು ದೋಸೆಗೂ ಇಡ್ಲಿಗೂ ರೆಡಿ ಮಾಡಿರಲಿಲ್ಲ. ಇನ್ನು ಸಾಕ್ಸ್ ಎಲ್ಲ ಅದೇ ಥರದ್ದೇ ಹಾಕ್ಕೊಂಡು ಹೋಗ್ಬೇಕಂತ ಇವತ್ತು. ಸೊ ಅದಕ್ಕೋಸ್ಕರ ಇದೆಲ್ಲೋ ನನ್ನ ಸಾಕ್ಸ್ ಇವು, ಅವ್ನ ಸಾಕ್ಸ್ ಸಿಗಲಿಲ್ಲ ಅವನಿಗೆ. ಸೊ ಹಾಗಾಗಿ ನನ್ನವೇ ಹಾಕ್ಕೊಂಡು ಹೋಗ್ತಾ ಇದ್ದಾನೆ. ಇಂಥ ಸಾಕ್ಸ್ ಹಾಕ್ಕೊಂಡು ಹೋಗ್ಬೇಕು ನಾವು ಅಂತ ಹೇಳಿದ್ದಕ್ಕೆ, ಸೊ ನಾನು ಇದ್ದರೆ ಅದು ಕೊಟ್ಟರೆ ಅವೇ ಹಾಕ್ಕೊಂಡು ಹೋಗ್ತಾ ಇದ್ದಾನೆ. ಜಿಶು ಇಲ್ಲಿ ಬಂದು ಇನ್ನು ಮಾರ್ನಿಂಗ್ಗೆ ಬೇಗ ಅವರಪ್ಪ ಕೆಳಗಡೆ ಹೊರಟೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ಕಾರು ಹೀಟ್ ಮಾಡಬೇಕು, ಕ್ಲೀನ್ ಮಾಡಬೇಕು, ಮೇಯ್ನು ಸ್ನೋ ಎಲ್ಲ ಇದೆ, ಅದಕ್ಕೋಸ್ಕರ ನೀನು ಸ್ವಲ್ಪ ನಿಧಾನಕ್ಕೆ ಬಾ ಅಂತ ಹೇಳ್ಬಿಟ್ಟು ಅವ್ರ ಅಕ್ಕಪ್ಪ ಮುಂಚೆನೇ ಹೋಗ್ಬಿಟ್ಟಿದ್ದಾರೆ. ಇನ್ನೇನು ಒಬ್ಬನೇ ಹೋಗ್ತಾ ಇದ್ದಾನೆ ಇಲ್ಲಿ. ಆ್ಯಕ್ಚುಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ಕಳ್ಸೋಕೆ ಭಯ ಆಗ್ತಾಯಿತ್ತು, ಲಿಫ್ಟಲ್ಲಿ ಒಬ್ಬನೇ ಹೋಗ್ತಾನೆ ಅಂತ ಹೇಳ್ಬಿಟ್ಟು. ಇವಾಗ ಅಭ್ಯಾಸ ಆಗಿಬಿಟ್ಟಿದೆ, ಒಬ್ಬನೇ ಓಡಾಡ್ತಾನೆ. ಹಾಗಾಗಿ ಇನ್ನು ನಾನು ಕೆಳಗಡೆ ಹೋಗೋಕ್ಕಾಗಲ್ಲ, ಪಾಪು ಮಲಗಿದ್ದಾಳೆ, ಸೊ ಅದಕ್ಕೆ ಅವನೊಬ್ಬನೇ ಹೋಗ್ತಾ ಇದ್ದಾನೆ.
Bye ma.
ಇನ್ನು ಕೃತಿಕಾ ಎದ್ದೊಳಿದ ಮೇಲೆ ಅವಳಿಗೊಂದು 2 ಎಗ್ ಬಾಯ್ಲ್ ಮಾಡಿಕೊಟ್ಬಿಟ್ಟೆ, ಆರಾಮಾಗಿ ಎಗ್ ತಿಂತಾಳೆ. ಅವಳಿಗೆ ನಾನೇನು ತಿನ್ನಿಸ್ಬೇಕು ಅಂತ ಏನಿರಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ಎಗ್ ಬಾಯ್ಲ್ ಮಾಡಿಕೊಟ್ಬಿಟ್ಟೆ. ಇನ್ನು ನಮಗೆ ಬಂದು ಸ್ವಲ್ಪ ಪಾಲಕಿತ್ತು, ಸ್ವಲ್ಪ ಅದಕ್ಕೆ ಪಾಲಕ್ ಹಾಕಿ ಆಮ್ಲೆಟ್ ಥರ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಪಾಲಕ್ ಹಾಕಿ ಆಮ್ಲೆಟ್ ಮಾಡ್ಕೊತಾ ಇದ್ದೀನಿ. ಸೊ ಹೀಗೆ ಇರುತ್ತೆ ಮಾರ್ನಿಂಗ್ ಬ್ರೇಕ್ಫಾಸ್ಟೇ ಸ್ವಲ್ಪ ಕಷ್ಟ ಆಗುತ್ತೆ, ಏನು ಮಾಡಬೇಕು ಏನು ಅಂತ ಹೇಳ್ಬಿಟ್ಟು. ಮಾರ್ನಿಂಗ್ದೇ ಸ್ವಲ್ಪ ಕಷ್ಟ ಅನಿಸುತ್ತೆ, ಇನ್ನು ಆಫ್ಟರ್ನೂನು ನೈಟ್ ಹೇಗೋ ಆಗೋಗುತ್ತೆ, ಏನೋ ಒಂದು ಮಾಡಿಬಿಡ್ಬೋದು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತುಂಬ ಜನಕ್ಕೆ ಅಷ್ಟೇ ಅಲ್ವಾ, ಮಾರ್ನಿಂಗ್ ಬ್ರೇಕ್ಫಾಸ್ಟೇ ಏನು ಮಾಡಬೇಕು ಏನು ತಿನ್ನಬೇಕು ಅನ್ನೋದೇ ಯೋಚನೆ ಇರುತ್ತೆ ಅಲ್ವಾ.
ಬಟ್ ಈ ರೀತಿ ಪಾಲಕ್ ಹಾಕಿ ಆಮ್ಲೆಟ್ ಮಾಡಿಕೊಂಡ್ರೆ ಸ್ವಲ್ಪ ಒಂದು ಆಮ್ಲೆಟ್ ಆದರೂ ಸಾಕು, ಫುಲ್ ಹೆವಿಯಾಗಿರುತ್ತೆ. ಇನ್ನು ಅದ್ರ ಜೊತೆಗೆ ಸ್ವಲ್ಪ ಬ್ಲೂಬೆರೀಸ್ ಇದ್ದರೆ ಇನ್ನು ಬ್ಲೂಬೆರಿ, ಸ್ವಲ್ಪ ಗೋಡಂಬಿ ಹಾಗೆ ಬನಾನ ಹಾಕ್ಬಿಟ್ಟು ಇಲ್ಲಿ ಸ್ಮೂತಿ ಮಾಡ್ಕೊತಾ ಇದ್ದೀನಿ. ಸೊ ಮಧ್ಯಾಹ್ನವರೆಗೂ ಹಸಿವಾಗಲ್ಲ, ಸೊ ಹೊಟ್ಟೆ ತುಂಬ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದು ಗ್ಲಾಸ್ ಬ್ಲೂಬೆರಿ ಸ್ಮೂತಿ ಹಾಗೆ ಒಂದು ಆಮ್ಲೆಟ್ ತಿಂದರೆ ಸಾಕು. ಇದು ಈ ಥರ ಸ್ಮೂತೀಸ್ ಆದರೆ ಪಾಪುನೂ ಇಷ್ಟಪಟ್ಟು ಕುಡಿತಾಳೆ, ಅವಳಿಗೂ ತುಂಬ ಇಷ್ಟ. ಸೊ ಹಾಗಾಗಿ ಅವಳು ಕುಡಿತಾಳೆ ಅಂತ ಹೇಳ್ಬಿಟ್ಟು ಆದಷ್ಟು ನಾನು ಮಾಡ್ತಾನೇ ಇರ್ತೀನಿ, ವೀಕಲ್ಲೂ 4-5 ಡೇಸ್ ಮಾಡ್ತಾನೆ ಇರ್ತೀನಿ. ಸೊ ಕೃತಿಕಾನು ಕುಡಿತಾಳೆ ಅಂತ ಹೇಳ್ಬಿಟ್ಟು ಇವಳು ಕುಡಿಯೋದು ನೋಡಿ ಜಿಶು ನಾರ್ಮಲಾಗಿ ಕುಡಿತಾ ಇರಲಿಲ್ಲ, ಅವನು ಯಾವತ್ತೂ ಸ್ಮೂತೀಸ್ ಅಷ್ಟು ಇಷ್ಟಪಟ್ಟು ಕುಡಿಯೋಲ್ಲ. ಬಟ್ ತಂಗಿ ಕುಡಿಯೋದು ನೋಡಿಬಿಟ್ಟು ಈ ನಡುವೆ ಅವನು ಕುಡಿತಾನೆ. ಸೊ ಅದಕ್ಕೋಸ್ಕರ ಅವ್ನು ಸ್ಕೂಲಿಂದ ಬಂದಮೇಲೆ ಮತ್ತೆ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ನಾವು ಮಾರ್ನಿಂಗ್ಗೆ ಮಾಡಿಕೊಂಡು ಇಲ್ಲಿ ಕುಡಿತಾ ಇದ್ದೀವಿ. ಇನ್ನು ನೋಡ್ಬೋದು ನೀವು ಎಷ್ಟು ಸ್ನೋ ಬೀಳ್ತಾ ಇದೆ ಅಂದರೆ ತುಂಬ ಅಂದರೆ ತುಂಬ ಸ್ನೋ ಬೀಳ್ತಾ ಇದೆ. ಮಾರ್ನಿಂಗ್ಗೆ ಫುಲ್ ಹೆವಿ ಸ್ನೋ ಎಷ್ಟು, ಬಟ್ ನೋಡೋಕೆ ತುಂಬ ಚೆನ್ನಾಗಿದೆ. ಸ್ನೋ ಅಲ್ಲಿ ಆಟ ಆಡ್ಕೋಬೇಕು ಅನಿಸುತ್ತೆ, ಬಟ್ ಆದರೆ ತುಂಬ ಚಳಿ ಇರುತ್ತೆ. ಬಟ್ ಈ ಸ್ನೋ ಬೀಳ್ತಾ ಇರುತ್ತೆ ನೋಡು, ಆ ಟೈಮಲ್ಲಿ ಚಳಿ ಅನಿಸಲ್ಲ, ಸ್ನೋ ಬಿದ್ದು ಸ್ಟಾಪ್ ಆಗುತ್ತಲ್ವ, ಸೊ ಅವಾಗ ಫುಲ್ ಚಳಿ ಅನಿಸುತ್ತೆ. ಈ ರೀತಿ ಸ್ನೋ ಬೀಳುವಾಗಂತೂ ಚಳಿ ಅನಿಸೋದೇ ಇಲ್ಲ, ಆರಾಮಾಗಿ ಬಟ್ಟೆ ಜಾಕೆಟ್ ಆ ಥರ ಇಲ್ಲದೆ ಇರೋಂಗೂ ಹೋಗ್ಬೋದು ಸ್ನೋ ಅಲ್ಲಿ. ತುಂಬ ಚೆನ್ನಾಗಿರುತ್ತೆ ಸ್ನೋ ಅಲ್ಲಿ ಆಟ ಆಡೋಕ್ಕೆಲ್ಲನೂ. ಇನ್ನು ಈ ಚಳಿಗೆ ಏನಾದರೂ ಸ್ವಲ್ಪ ಖಾರ ಖಾರವಾಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ನಾನು ಮಧ್ಯಾಹ್ನಕ್ಕೆ ಸ್ವಲ್ಪ tomato chetny ಮಾಡ್ಕೊತಾ ಇದ್ದೀನಿ. ಇದು tomato chetny ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಸೊ ನಾನು ಇದು ಸಿಂಪಲ್ಲಾಗಿ ಮಾಡ್ತೀನಿ. ಇನ್ನೊಂದು ಥರನೂ ಬರುತ್ತೆ, ಅದು ಸ್ವಲ್ಪ ಎಲ್ಲ ಪ್ರಾಸೆಸಿಂಗ್ ತುಂಬ ಜಾಸ್ತಿ ಇರುತ್ತೆ ಇದು. ಬಟ್ ಸಿಂಪಲ್ಲಾಗಿ ಆಯಿಲ್ ಹಾಕ್ಕೊಂಡು 1 ಟೇಬಲ್ ಸ್ಪೂನಷ್ಟು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಅದೆಲ್ಲ ಸ್ವಲ್ಪ ಲೈಟಾಗಿ ಫ್ರೈ ಆದಮೇಲೆ ಒಂದು 2-3 ಟೊಮೊಟೊ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚಟ್ನಿ ಎಷ್ಟು ಬೇಕೋ ಅಷ್ಟು ಟೊಮೊಟೊ ಹಾಕ್ಕೊಂಡು ಅದು ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಅದು ಸ್ವಲ್ಪ ಲೈಟಾಗಿ ಫ್ರೈ ಆದಮೇಲೆ ಇನ್ನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದು ಫುಲ್ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಷ್ಟೇ. ತುಂಬ ಚೆನ್ನಾಗಿರುತ್ತೆ ಇದು. ಈ tomato chetny ಬೇಗನೂ ಆಗೋಗುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ಯಾವಾಗಾದರೂ ಬೇಗ ಆಗಬೇಕು ಅಂದರೆ ಈ ರೀತಿ ಮಾಡ್ಕೊತೀನಿ. ಇನ್ನು ಅದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಆಮೇಲೆ ಇಲ್ಲಿ ಸ್ವಲ್ಪ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಬಿಟ್ಟು ಒಗ್ಗರಣೆ ಕೊಡೋದು ಅಷ್ಟೇ, ತುಂಬ ಬೇಗ ಆಗೋಗುತ್ತೆ. ಇದಕ್ಕೆ ರೈಸ್ ಆದರೂ ಚೆನ್ನಾಗಿರುತ್ತೆ, ಇಲ್ಲ ಚಪಾತಿಗಾದರೂ ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಸ್ವಲ್ಪ ಮುದ್ದೆ ಮಾಡಿಕೊಂಡೆ. ಮುದ್ದೆಗೆ ಪಾಪುಗೆ ಆರಾಮಾಗಿ ತಿಂತಾಳೆ ಕೃತಿಕಾನು. ನಂಗೆ ಮುದ್ದೆ ಮಾಡಿದ್ರೆ ರಿಸ್ಕ್ ಇರಲ್ಲ ಅವಳು ಊಟ ಮಾಡಿಸೋದ್ರಲ್ಲಿ, ಆರಾಮಾಗಿ ತಿಂದ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಚೆನ್ನಾಗಿರುತ್ತೆ ಮುದ್ದೆಗೂ ಇದು tomato chetny ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಮುದ್ದೆ ಮಾಡಿಕೊಂಡೆ. ಇನ್ನು ಕೃತಿಕಾನು ಸ್ವಲ್ಪ ಊಟ ಮಾಡಿಬಿಟ್ಟು ಮಲಗಿಬಿಟ್ಲು ಮತ್ತೆ ಆಫ್ಟರ್ನೂನು. ಆಮೇಲೆ ಇಲ್ಲಿ ನಮಗೆ ಹಸ್ಬೆಂಡು ಇದು ಫುಡ್ಡಿದು ಸ್ಮೂತಿ ಬೌಲು ಆರ್ಡ್ರ್ ಮಾಡಿದ್ರು. ಸೊ ಅದು ಬಂದಿತ್ತು. ಸೊ ಅದಕ್ಕೆ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ ಇಲ್ಲಿ. ನಾನು ತುಂಬ ದಿನಗಳಿಂದ, ತುಂಬ ವರ್ಷಗಳಿಂದ ಅಂದ್ಕೊತಾ ಇದ್ದೀನಿ ತಗೋಬೇಕು ತಗೋಬೇಕು ಅಂತ. ಬಟ್ ತುಂಬ ಸಲ ಹೋಗ್ತೀನಿ, ಅದನ್ನು ನೋಡ್ತೀನಿ, ವಾಪಸ್ ಬರ್ತೀನಿ. ಅಂದರೆ ಒಂದೊಂದು ಶಾಪಲ್ಲಿ ಒಂದೊಂದು ರೇಟ್ ಇರುತ್ತಲ್ವ, ಸೊ ಎಲ್ಲಿ ತಗೋಬೇಕೋ ಏನೋ ಗೊತ್ತಿಲ್ಲದಂಗೆ ಆ ಥರ ಹೋಗ್ತೀನಿ, ವಾಪಸ್ ಬರ್ತಾ ಇರ್ತೀನಿ. ಬಟ್ ಅದಕ್ಕೂ ಒಂದು ಕಾಲ ಬರಬೇಕಲ್ಲ, ಅದಕ್ಕೆ ಆಗಲಿ ಟೈಮ್ ಇದು ಬರಬೇಕು, ಏನೇ ತಗೋಬೇಕು ಅಂದ್ರೂ. ಫೈನಲ್ ಇಷ್ಟು ವರ್ಷ ಆದಮೇಲೆ ಇದಕ್ಕೂ ಟೈಮ್ ಬಂತು ತಗೊಳೋದಕ್ಕೆ. ಇದರಲ್ಲಿ 3 ಬೌಲ್ಸ್ ಬಂದಿದೆ. ಸ್ಮೂತಿಗಂತೂ ತುಂಬ ಯೂಸ್ ಆಗುತ್ತೆ. ಸೊ ಆವಾಗಲೇ ನಾನು ಹೇಳಿದೆ ಅಲ್ವಾ, ಕೃತಿಕಾ ಸ್ವಲ್ಪ ಸ್ಮೂತೀಸ್ ಎಲ್ಲ ಚೆನ್ನಾಗಿ ಕುಡಿತಾಳೆ ಅಂತೇಳ್ಬಿಟ್ಟು, ಅದಕ್ಕೋಸ್ಕರ ಇರಲಿ ಅಂತೇಳ್ಬಿಟ್ಟು ಯಾವಾಗಾದರೂ ಅವಳಿಗೆ ಸಡನ್ನಾಗಿ ಏನು ಫ್ರೂಟ್ಸ್ ಏನು ಇಷ್ಟಪಟ್ಟು ತಿಂದಿಲ್ಲ ಅಂದರೆ ಅವಾಗ ಹಾಕ್ಕೊಡ್ಬೋದು ಅಂತೇಳ್ಬಿಟ್ಟು. ಆ್ಯಕ್ಚುಲಿ ನಾನು ಪಾಪುಗೆ ಅವ್ರದ್ದು ಸ್ಮೂತೀಸ್ ಎಲ್ಲ ಕೊಡ್ತಾಯಿದ್ದಲ್ಲ ನಾನು ಆ್ಯಕ್ಚುಲಿ 5 months 6 ಮಂತ್ಸಲ್ಲೆಲ್ಲನೂ ಬಾಯ್ಲ್ ಮಾಡಿ ವೆಜಿಟೇಬಲ್ಸ್ ಎಲ್ಲ ಅವಾಗೇ ತೊಗೊಂಡು ನಾನು ನೋಡಿದ್ವಿ. ಬಟ್ ನನಗೆ ಯಾವಾಗಲೂ ಇಷ್ಟ ಆಗಿಲ್ಲ. ಇನ್ನು ಫೈನಲಿ ಇಷ್ಟು ವರ್ಷ ಆದಮೇಲೆ ತೊಗೊಂಡಿದ್ದೀನಿ. ಇದಕ್ಕೆ ಬಂದು 3 ಬೌಲ್ಸ್ ಬಂದಿದೆ, ನೋಡ್ಬೋದು ನೀವು. ನಾವು ಡೈರೆಕ್ಟಾಗಿ ಅದು ಗ್ರೈಂಡ್ ಮಾಡಿ ಆ ಥರ ನೋಡಿ, ಈ ಥರ ಕ್ಯಾಪು ಬಂದಿದೆ. ಈ ಥರ ಕ್ಯಾಪ್ ಮಾಡಿ ಹಾಕ್ಬಿಟ್ಟು ನಾವು ಫ್ರಿಜ್ಜಲ್ಲಿ ಇಟ್ಕೋಬೋದು, ಯಾವಾಗ ಬೇಕೋ ಅವಾಗ ಡೈರೆಕ್ಟಾಗಿ ಕುಡಿಬೋದು. ಸೊ ತುಂಬ ಚೆನ್ನಾಗಿದೆ, ತುಂಬ ಯೂಸ್ ಆಗುತ್ತೆ ನನಗೆ ಇದು. ಮಕ್ಕಳಿದ್ರೆ ಅಂತೂ ತುಂಬ ಯೂಸ್ ಆಗುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗಾದರೂ ಈಸಿಯಾಗಿ ಓಟ್ಸ್ ಸ್ಮೂತಿ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಮಾಡಿಟ್ಬಿಟ್ರೆ ಯಾವಾಗ ಬೇಕೋ ಅವಾಗ ಕುಡಿಬೋದು ಅಂತ ಹೇಳ್ಬಿಟ್ಟು ಇನ್ನು ಫೈನಲಿ ಇವತ್ತು ತಗೊಂಡೆ. ಅದು ಅಲ್ಲದೆ ಆ ಗ್ರೈಂಡರ್ ನೋಡಿ ಎಷ್ಟು ಚಿಕ್ಕದಾಗಿದೆ ಅಂದರೆ ನಾವು ಎಲ್ಲಿಗಾದ್ರೂ ಹೋಗೋವಾಗ ಸಾಕು ಬ್ಯಾಗಲ್ಲಿ ಹಾಕ್ಕೊಂಡು ಹೊರಟೋಗ್ಬೋದು, ಅಷ್ಟು ಚಿಕ್ಕದಾಗಿದೆ. ಸೊ ಲೈಕ್ ಎಲ್ಲಿಗಾದ್ರೂ ನಾವು ಟ್ರಿಪ್ ಎಲ್ಲಾದರೂ ಪ್ಲ್ಯಾನ್ ಮಾಡಿದ್ರೆ ಸೊ ಬ್ಯಾಗಲ್ಲಿ ಹಾಕ್ಕೊಂಡು ಹೋದ್ರು ಆರಾಮಾಗಿ ಅಲ್ಲಿ ಬೇಕಾದ ಏನು ಬೇಕಾದರೂ ಚಟ್ನಿ ಬೇಕು, ಇಲ್ಲ ದೋಸೆ ಹಿಟ್ಟು ತಗೊಂಡು ಹೋಗ್ತೀವಲ್ಲ, ಚಟ್ನಿ ಬೇಕಾದರೆ ಅವಾಗ ದೊಡ್ಡ ದೊಡ್ಡ ಮಿಕ್ಸಿಗಳೆಲ್ಲ ತಗೊಂಡೋಗೋಕ್ಕಾಗಲ್ಲಲ್ವ, ಇದೊಂದು ಚಿಕ್ಕದೊಂದು ಜಾರು ಇದೊಂದು ತಗೊಂಡೋದ್ರೆ ಸಾಕು, ಆರಾಮಾಗಿ ನಾವು ಚಟ್ನಿ ಎಲ್ಲ ಮಾಡ್ಕೋಬೋದು. ಏನಾದರೂ ಮಸಾಲೆ ಸಾರಿಗೆಲ್ಲ ಯೂಸ್ ಆಗುತ್ತೆ. ಸೊ ಹಾಗಾಗಿ ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ತಗೊಂಡೆ. ಅದು ನಮ್ಗೆ ಇಂಡಿಯನ್ ಮಿಕ್ಸಿ ಇಲ್ಲಿ ಏನಾದರೂ ಕೆಟ್ಟೋದ್ರೆ ಸಿಗೋದು ತುಂಬ ಕಷ್ಟ, ಹಾಗಾಗಿ ಇದು ಇರಲಿ ಅಂತ ಹೇಳ್ಬಿಟ್ಟು ಒಂದು ತಗೊಂಡೆ ನಾನು. ಇನ್ನು ಜಿಶು ಸ್ಕೂಲಿಂದ ಬಂದಿದ ತಕ್ಷಣ ಜಿಶು ಸ್ಕೂಲಲ್ಲಿ ಏನೇನು ಮಾಡಿದ್ದಾನೆ ಎಲ್ಲ ಬಂದು ತೋರಿಸ್ತಾ ಇದ್ದಾನೆ. ಸೊ ಕ್ರಿಸ್ಮಸ್ಗೆ ಅವನು ಎಲ್ಲ ಡೆಕೋರೇಷನ್ ಮಾಡಿದ್ರಂತೆ ಸ್ಕೂಲಲ್ಲಿ. ಸೊ ಇದು ಅವ್ನು ಮಾಡಿದ್ದಂತೆ. ಸೊ ಮನೆಗೆ ತಗೊಂಡು ಹೋಗ್ಬೋದು ಅಂತ ಹೇಳಿದ್ರಂತೆ, ಅದಕ್ಕೆ ತಗೊಂಡು ಬಂದು ತೋರಿಸ್ತಾ ಇದ್ದೆ. ಅದು ನನಗಂತ ಹೇಳ್ತಾ ಇದ್ದೆ, ನಮ್ಮ ಇದು ನಿನಗೆ ನಾನು ಮಾಡಿರೋದು ತಗೋ ಅಂತ ಹೇಳ್ಬಿಟ್ಟು. ನಮ್ಮ ಮನೇಲಿ ಕ್ರಿಸ್ಮಸ್ ಟ್ರೀ ಇದೆ, ಸೊ ಇಡಬೇಕು ಇಡಬೇಕು ಅಂತ ಅವ್ನು ಫುಲ್ ಹಠ ಮಾಡ್ತಾ ಇದ್ದಾನೆ, ಅದಕ್ಕೆ ಹಾಕೋಣ ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿ ಏನೇ ಸೆಲೆಬ್ರೇಷನ್ ಮಾಡ್ಕೊಳ್ಳಿ, ಇವ್ರು ಫಸ್ಟ್ ಕೊಡೋದೇ ಕ್ಯಾಂಡೀಸ್ ಮಕ್ಕಳಿಗೆ. ಸೊ ಹೀಗೆ ಕವರ್ ಕವರ್ ತಗೊಂಡಾಗ ಹಾಗೆ ಟ್ರ್ಯಾಶಲ್ಲಿ ಹಾಕ್ಬಿಟ್ಟೆ ನಾನು, ಒಂದು ಸಹ ಓಪನ್ ಮಾಡಿ ಸಹ ನೋಡಿಲ್ಲ. ಸೊ ಓಪನ್ ಮಾಡಿದ್ರೆ ಬೇಕು ಅಂತಲೇ ಹೇಳ್ಬಿಟ್ಟು ನಾನು ಅವ್ರ ಗಮ್ಮೀಸು, ಸೊ ಆಲ್ರೆಡಿ ಅವನಿಗೆ ಟೀತ್ ಪ್ರಾಬ್ಲಮ್ ಇದೆ ಅಲ್ವಾ, ಸೊ ಅದಕ್ಕಾಗಿ ಇನ್ನು ಗಮ್ಮೀಸ್ ಕೊಡಲೇಬಾರ್ದು ಅವನಿಗೆ. ಅದಕ್ಕೆ ಕವರ್ ಕವರ್ ಹೋಗಿ ತಗೊಂಡೋಗಿ ಹಾಗೆ ಟ್ರ್ಯಾಶಲ್ಲಿ ಬಿಸಾಕ್ಬಿಟ್ಟೆ. ಇನ್ನು ಸ್ನೋ ಬೀಳ್ತಾನೆ ಇತ್ತು, ಸೊ ಹಾಗಾಗಿ ನಾನು ಸ್ನೋ ಅಲ್ಲಿ ಆಟ ಆಡ್ತೀನಿ ಅಂತ ಹೇಳ್ದೆ. ಸರಿ ಒಳಗಡೆ ಬಂದು ಆಟಾಡು, ಇಲ್ಲ ಪಾಪುನು ಬರಬೇಕು ಅಂತಾಳೆ ಅಂತ ಹೇಳ್ಬಿಟ್ಟು ನಾನು ಒಳಗಡೆ ಬಂದು ಆಟಾಡು ಮನೆ ಒಳಗಡೆ ಅಂತ ಹೇಳಿದ್ದಕ್ಕೆ ಬೌಲ್ಸ್ ಎಲ್ಲ ತಗೊಂಡೋಗಿ ಸ್ನೋ ಎಲ್ಲ ಹಾಕೋ ಬರ್ತಾ ಇದೆ. ನೋಡ್ತಾ ಇರ್ಬೋದು ನೀವು, ಸ್ನೋ ಬೀಳ್ತಾನೂ ಇದೆ. ಮಾರ್ನಿಂಗ್ ಎದ್ದಾಗಿಂದ ಬೀಳ್ತಾನೆ ಇದೆ ಫುಲ್ಲು ಸ್ನೋ ಇವತ್ತೆಲ್ಲನೂ. ಏನು -18ವರೆಗೂ ಹೋಗಿದೆ, ಅಷ್ಟು ಚಳಿ ಇದೆ. ನಮ್ಮಮ್ಮ ಹೇಳ್ತಾಯಿದ್ರು ತುಂಬ ಚಳಿ ಇದೆ ಇಲ್ಲಿ ಇಂಡಿಯಾದಲ್ಲಿ ಅಂತ ಹೇಳ್ತಾಯಿದ್ರು. ನಾನು ಅದೇ ಹೇಳ್ದೆ ನಮ್ಮಮ್ಮನಿಗೆ, ನೀವು ಅಷ್ಟು 15ಗೆ ಆ ರೀತಿ ಅಂತೀರ, ಇನ್ನು +15 ನಾವು -15ಗೆ ಹೋಗ್ತಾ ಇರ್ತೀವಮ್ಮ ಇಲ್ಲಿ, ನಾವು ಯಾವ ರೀತಿ ಇರ್ಬೇಕು ಹೇಳು ಅಂತ ಹೇಳ್ಬಿಟ್ಟು. ಸೊ ಆ್ಯಕ್ಚುಲಿ ನನಗೂ ಬೆಂಗಳೂರು ಚಳಿನೇ ಆಗ್ತಾ ಇರಲಿಲ್ಲ, ಇವಾಗ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದೆ ಈ ಚಳಿಗೆ ಸಹ. ಏನು ಅಲ್ಲಿ ಫುಲ್ ಪಾಟ್ಸ್ ಎಲ್ಲ ಇತ್ತಲ್ಲ, ನಾನು ಆ ಚಳಿಗೆ ಆಚೆನೇ ಹೋಗಿರಲಿಲ್ಲ. ಸೊ ಜಿಶು ಹೇಗೋ ಹೋಗಿದ್ದಾನೆ ಅಂತ ಹೇಳ್ಬಿಟ್ಟು ಅವ್ನಿಗೆ ಹೇಳ್ದೆ ಅದೆಲ್ಲ ಕ್ಲೀನ್ ಮಾಡು ಅಂತ ಹೇಳಿದ್ದಕ್ಕೆ ನಾನು ಅದೆಲ್ಲ ಕ್ಲೀನ್ ಮಾಡಿದೆ. ಇನ್ನು ಸ್ನೋ 2 ಬೌಲ್ಸ್ ತಗೊಂಡು ಬಂದು ಅಣ್ಣ ತಂಗಿ ಇಬ್ಬರು ಆಟ ಆಡ್ತಾ ಇದ್ದಾರೆ ಇಲ್ಲಿ ಸ್ನೋ ಅಲ್ಲಿ. ಆ್ಯಕ್ಚುಲಿ ಪಾಪುಗೆ ನಾನು ಲಾಸ್ಟ್ ಇಯರ್ ಬಿಡಲೇ ಇಲ್ಲ ಸ್ನೋ ಅಲ್ಲಿ. ಅವಳು ಜಾಕೆಟು ಕ್ಯಾಪು ಯಾವುದೇ ರೀತಿ ಏನೂ ಹಾಕ್ಕೊತಾ ಇರಲಿಲ್ಲ. ಸೊ ಅದಕ್ಕೆ ನಾನು ಕರ್ಕೊಂಡೋಗಿಲ್ಲ, ಹಾಕ್ಕೊಂಡ್ರೇ ಅಲ್ವಾ ಸ್ನೋ ಅಲ್ಲಿ ಕರ್ಕೊಂಡೋಗೋಕ್ಕಾಗೋದು. ಲಾಸ್ಟ್ ಇಯರ್ ಕರ್ಕೊಂಡೋಗಿಲ್ಲ, ಚಿಕ್ಕ ಪಾಪು ಇದ್ದಾಗ ಸ್ನೋ ಅಲ್ಲಿ ಒಂದು ಫೋಟೋನೂ ಇಲ್ಲ. ಇವಾಗ ಎಷ್ಟು ಸತಿ ಅನ್ಕೊತೀನಿ ಒಂದು ಫೋಟೋ ಆದರೂ ಇಲ್ಲ ಅಲ್ವಾ ಚಿಕ್ಕ ಪಾಪು ಇರೋವಾಗ ಅಂತೇಳ್ಬಿಟ್ಟು. ಏನು ಸರಿ ಇವತ್ತಾದರೂ ಒಂದೆರಡು ಫೋಟೋ ಆದರೂ ತಗೊಳ್ಳೋಣ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಎಲ್ಲ ಜಾಕೆಟ್ಸ್ ಎಲ್ಲ ಹಾಕ್ಕೊಂಡು ಕರ್ಕೊಂಡು ಹೋಗ್ತೇನೆ. ಬಟ್ ಇಲ್ಲಿ ತುಂಬ ಅಂದರೆ ತುಂಬ ಕಾಟ ಕಟ್ಬಿಟ್ಲು, ಓಡೋಗ್ತಾಳೆ. ನನಗೆ ಭಯ, ಯಾಕಂದರೆ ಅಲ್ಲಿ ಸ್ಕಿಡ್ ಆಗುತ್ತೆ ಕೆಳಗಡೆ ಎಲ್ಲನೂ. ಸೊ ನನ್ನ ಕೈಗೆ ಸಿಗ್ತಾ ಇಲ್ಲ, ಫೋಟೋಸ್ ತಗೊಳಕ್ಕೆ ಸಹ ಬಿಡಲಿಲ್ಲ. ತುಂಬ ಓಡು ನೋಡು, ನೀವೇ ನೋಡ್ತಾ ಇರ್ಬೋದು ಯಾವ ರೀತಿ ಓಡೋಗ್ತಾ ಇದ್ದಾಳೆ ಅಂತೇಳಿ. ತುಂಬ ಭಯ ಆಗುತ್ತೆ, ಸ್ನೋ ಬೇಗ ಜಾರುತ್ತೆ ಅದ್ರ ಮೇಲೆ ಎಲ್ಲನೂ. ಸೊ ಹಾಗಾಗಿ ಇನ್ನು ಜಿಶು ಅಲ್ಲಿ ನಾನು ಸ್ನೋ ಕ್ಲೀನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವನು ಸ್ನೋ ಕ್ಲೀನ್ ಮಾಡೋಕ್ಕೆಲ್ಲ ತಗೊಂಡು ಬಂದು ಅವನು ಸ್ನೋ ಕ್ಲೀನ್ ಮಾಡ್ತಾ ಇದ್ದಾನೆ. ಇವಳು ಆರಾಮಾಗಿ ಸ್ನೋ ಅಲ್ಲಿ ಆಟ ಆಡ್ತಾ ಇದ್ದಾರೆ, ಇನ್ನು ಆಗಲ್ಲ ಅಂತ ಹೇಳ್ಬಿಟ್ಟು ಎಷ್ಟೊಂದು 10 ಮಿನಿಟ್ಸ್ ಇದ್ವು ಅಷ್ಟೇ, ತುಂಬ ಚಳಿ ಅನ್ನಿಸ್ತಾ ಇತ್ತು. ಹಾಗಾಗಿ ಇನ್ನು ಮನೆಗೆ ಹೋಗೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಾಯಿದ್ರು. ನೋಡಿ ಇಬ್ಬರೂ ಬರ್ತಾ ಇಲ್ಲ, ಹೋಗೋದು ಬೇಡವಂತೆ ಮನೆಗೆ, ಇನ್ನೂ ಆಟ ಆಡಬೇಕು ಅಂತ ಹೇಳ್ಬಿಟ್ಟು ಇಬ್ಬರೂ ಬಾ ಆಚೆ ಹೋಗೋಣ ಅಂತ ಇಬ್ಬರು ಕರೀತಾ ಇದ್ದಾರೆ. ಇನ್ನು ನಾನು ಫುಲ್ ಚಳಿ ಅನ್ನಿಸ್ತಾ ಇತ್ತು ನನಗೆ, ಹಾಗಾಗಿ ಇರೋಕ್ಕಾಗಲ್ಲ ಅಂತ ಹೇಳಿ ಬಂದುಬಿಟ್ಟೆ. ಇನ್ನು ಈ ಚಳಿಗೆ ಸೊ ಫಿಲ್ಟರ್ ಕಾಫಿ ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತುಂಬ ದಿನ ಆಗಿತ್ತು ಫಿಲ್ಟರ್ ಕಾಫಿ ಮಾಡಿಬಿಟ್ಟು. ಯಾವಾಗಿದ್ರು ಇನ್ಸ್ಟೆಂಟ್ ಕಾಫಿ ಪುಡಿ ಹಾಕ್ಬಿಟ್ಟು ಆವಾಗ ಆವಾಗ ಮಾಡ್ಕೊಂಡು ಕುಡಿತಾ ಇದ್ವಿ. ಸೊ ಸ್ವಲ್ಪ ಫಿಲ್ಟರ್ ಕಾಫಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಫಿಲ್ಟರ್ ಕಾಫಿಗೆಲ್ಲ ರೆಡಿ ಮಾಡ್ತಾ ಇರ್ತೀನಿ. ಇನ್ನು ಫಿಲ್ಟರ್ ಕಾಫಿ ಕುಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು, ಚಳಿ ತುಂಬ ಚಳಿ ಅನ್ನಿಸ್ತಾ ಇತ್ತು. ಆಮೇಲೆ ಯಾಕೋ ನನಗೆ ತುಂಬ ಚಾಟ್ಸ್ ತಿನ್ನಬೇಕು ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಹಸ್ಬೆಂಡ್ಗೆ ಹೇಳಿದೆ ಹೋಗಿ ಚಾಟ್ಸ್ ಆದರೂ ತಗೊಂಡು ಬರೋಣ ತಿನ್ನೋಣ ಅಂತ ಹೇಳ್ಬಿಟ್ಟು. ನನ್ನ ಹಸ್ಬೆಂಡು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡು, ಸ್ವಲ್ಪ ಕೆಲಸ ಇದೆ ಎಲ್ಲ ಮುಗಿಸ್ಕೊಂಡು ಹೋಗೋಣ ಒಂದೇ ಸಲ ಅಂತ ಹೇಳಿದರು. ಸೊ ಹಾಗಾಗಿ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು, ಅವ್ರು ಯಾವಾಗ ಬರ್ತಾರೋ ರೂಮಿಂದ ಆಚೆ ಅಂತ ಹೇಳ್ಬಿಟ್ಟು. ಇನ್ನು ಅವರು ಆಚೆ ಬಂದಿದ ತಕ್ಷಣ ಇನ್ನು ನಾವು ಚಾಟ್ಸ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ಪಕ್ಕನೇ ಒಂದು ಐತೆ ಸ್ವದೇಶಿ ಅಂತೇಳಿ, ಬಟ್ ಅಲ್ಲಿ ಅಷ್ಟು ಚೆನ್ನಾಗಿರಲ್ಲ, ಟೇಸ್ಟ್ ಏನು ಅಷ್ಟು ಚೆನ್ನಾಗಿರಲ್ಲ. ಸೊ ಹಾಗಾಗಿ ಇನ್ನೊಂದು ಶಾಪ್ ಇದೆ, ಪಟೇಲ್ಸ್ ಗ್ರಾಸರಿ ಅಂತ ಹೇಳ್ಬಿಟ್ಟು. ನಾವೆಲ್ಲ ಆಲ್ಮೋಸ್ಟ್ ವೆಜಿಟೇಬಲ್ಸ್ ಅಲ್ಲೇ ತರ್ತಾ ಇರ್ತೀನಿ, ಇಂಡಿಯನ್ ವೆಜಿಟೇಬಲ್ಸ್ ಎಲ್ಲನೂ ಫ್ರೆಶ್ಶಾಗಿ ಸಿಗುತ್ತೆ ಅಲ್ಲಿ. ಸೊ ಅಲ್ಲಿಗೆ ಹೋಗಿ ಅಲ್ಲೇ ತಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಇನ್ನು ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು ಎಲ್ಲ ಮನೆಗಳ ಮುಂದೆ ಎಷ್ಟು ವೈಟಾಗಿ ಕಾಣಿಸ್ತದೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ನೋಡೋಕ್ಕೆ.
ಇನ್ನು ಹಾಗೆ ಹೋಗ್ತಾ ಹೋಗ್ತಾ ಸ್ವಲ್ಪ ಅಮೌಂಟ್ ಬೇಕಿತ್ತು ಅಂತ ಹೇಳ್ಬಿಟ್ಟು ಬ್ಯಾಂಕ್ ಹತ್ರ ಹೋದ್ವಿ. ಫಸ್ಟ್ ಟೈಮ್ ನಾನು ಈ ಥರ ಡ್ರೈವ್ ಥ್ರೂ ATM ನೋಡಿದ್ದೆ. ಅಂದರೆ ನಾನು ಯಾವತ್ತೂ ಈ ಬ್ಯಾಂಕ್ ಹತ್ರನೂ ಬಂದಿರಲಿಲ್ಲ, ಈ ಥರ ನೀನು ನೋಡೇ ಇಲ್ಲ. ನಾನು ಇಂಡ್ಯಾದಲ್ಲೆಲ್ಲನೂ ATMೇ ಸಪ್ರೇಟಾಗಿರುತ್ತಲ್ವ, ಈ ಥರ ಡ್ರೈವ್ ಥ್ರೂ ನೋಡೇ ಇರಲಿಲ್ಲ ನಾನು. ಇದೇ ಫಸ್ಟ್ ಟೈಮ್ ನೋಡಿದ್ದು ನಾನು ಡ್ರೈವ್ ಥ್ರೂ ATM. So ನನಗೆ ಡ್ರೈವ್ ಥ್ರೂ ಅಂದರೆ ಕಾಫಿ ಆ ಥರದ್ದೆಲ್ಲ ತಗೋಬೋದಾಗಿತ್ತು, ಬಟ್ ಈ ಥರ ATM ಇದೆ ಅಂತ ಹೇಳ್ಬಿಟ್ಟು ಇನ್ನು ಇವತ್ತೇ ನನಗೆ ಗೊತ್ತಾಗಿದ್ದು. ಇನ್ನು ಸ್ವಲ್ಪ ಅಮೌಂಟೆಲ್ಲ ತಗೊಂಡು ಇನ್ನು ಇಂಡಿಯನ್ ಸ್ಟೋರ್ ಹತ್ರ ಹೋದ್ವಿ. ಅಲ್ಲಿ ಹುಡುಗಿರಿದ್ದರೆ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾರೆ. ಬಟ್ ಯಾರೋ ಇವತ್ತು ಒಬ್ಬ ಹುಡುಗ ಮಾಡ್ತಾಯಿದ್ದ, ನಾನು ಅಂದ್ಕೊಂಡೆ ಯಾವ ರೀತಿ ಮಾಡ್ತಾನೋ ಏನೋ ಅಂತೇಳ್ಬಿಟ್ಟು. ಸರಿ ಅಂತೇಳಿ ಜಿಶುನೇ ನಡುವೆ ತಿಂತಾನೆ. ಸೊ ಎಲ್ಲರಿಗೂ ಒಂದೊಂದು ಅಂತೇಳ್ಬಿಟ್ಟು ಮೂರು ತಗೊಂಡು ಇನ್ನು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ ಅದು ಫುಲ್ಲು ಫ್ರೀಜ್ ಆಗಿಬಿಟ್ಟಿದೆ. ಇನ್ನು ಅದು ಅಲ್ಲದೆ ಹುಡುಗ ಏನು ಚೆನ್ನಾಗಿ ಮಾಡಿಲ್ಲ, ಏನು ಇಷ್ಟನೇ ಆಗಿಲ್ಲ, ಅಷ್ಟು ಕೆಟ್ಟದಾಗಿತ್ತು. ಹುಡುಗಿರು ಹಾಕಿದರೆ ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಿ ಮಾಡ್ತಾಯಿದ್ದ. ಈ ಹುಡುಗ ಬಂದು ಬರೀ ಕರಡಾಗ್ಬಿಟ್ಟಿದ್ದಾನೆ, ಬರೀ ಕರಡೇ ಇದೆ ಅಷ್ಟೇ, ಇನ್ನೇನೂ ಇಲ್ಲ. ಸೊ ನಾನು ತುಂಬ ಒಂದು 5-6 ತಿಂಗಳಾಗಿತ್ತು ಚಾಟ್ ತಿಂದು, ತಿನ್ನಬೇಕು ಅನಿಸಿ ಇವತ್ತೋದರೆ ಇದೇ ಕೆಡಿಸ್ಬಿಟ್ಟಿದ್ದಾನಲ್ವ ಅನ್ನಿಸ್ತು. ತುಂಬ ತಿನ್ನೋಕ್ಕೂ ಆಗಿಲ್ಲ, ಇಷ್ಟನೇ ಆಗಿಲ್ಲ ಈ ಸಲ ಚಾಟ್ ಅಂತೂ. ಇನ್ನು ಚಾಟ್ ತಿಂದ್ವಲ್ಲ, ಸೊ ಹಾಗಾಗಿ ಏನಾದರೂ ಲೈಟಾಗಿ ತಿನ್ನೋಣ, ಅಷ್ಟು ಹಸಿವಿರಲಿಲ್ಲ, ಬಟ್ ಏನಾದರೂ ತಿನ್ನಬೇಕಲ್ವ ಅಂತ ಹೇಳ್ಬಿಟ್ಟು ಲೈಟಾಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದು ಎರಡೆರಡು ದೋಸೆ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ರಾಗಿ ರವೆ ದೋಸೆ ಮಾಡ್ಕೊತಾ ಇದ್ದೀನಿ ನಾನು. ಸೊ ನನಗೊಂದೆರಡು, ಜಿಶು ಒಂದೇ ತಿನ್ನೋದು, ಇನ್ನು ಪಾಪು ತಿನ್ನಲ್ಲ. ಸೊ ಅವಳಿಗೆ ಸ್ವಲ್ಪ ರೈಸ್ ಮಾಡಿದ್ದೀನಿ, ಚಟ್ನಿ ಇದೆ, ಇನ್ನು ನಮಗೂ ಅದೇ ಚಟ್ನಿ ಇದೆ, ಆ ಚಟ್ನಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ರಾಗಿ ದೋಸೆ ಮಾಡ್ತಾಯಿದ್ದೀನಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಂಗೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ. Thank you, bye.